ಬಾಗಲಕೋಟೆ ಉಸ್ತುವಾರಿ ಸಚಿವ rb timmapur ಕ್ಷೇತ್ರದಲ್ಲಿ ಕಳಪೆ ಕಾಮಗಾರಿ ನಡೆದಿದ್ದು, ಸ್ಥಳೀಯರು ಸರ್ಕಾರದ ಮುಖ್ಯ ಎಂಜಿನಿಯರ್ ಚನ್ನಬಸವ ಮಾಚನೂರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ರಸ್ತೆಗೆ ಪಕ್ಕದಲ್ಲಿ ಚರಂಡಿ ಹಾಕುವ ವೇಳೆ ಎಇರನ್ನ ಕಳಪೆ ಗುಣಮಟ್ಟದಲ್ಲಿ ಚೆಲ್ಲಿ ಬಳಕೆ ಮಾಡಿದ್ದೀರಿ ಎಂದು ಗರಂ ಆಕ್ರೋಶ ಹೊರಹಾಕಿದ್ದಾರೆ. ಮುಧೋಳ ತಾಲೂಕಿನ ಲೋಕಾಪುರ ಪಟ್ಟಣದಲ್ಲಿ ಘಟನೆ ನಡೆದಿದ್ದು, ಆರು ತಿಂಗಳಿನಲ್ಲಿ ಮೂರನೇ ಬಾರಿಗೆ ಚರಂಡಿ ಕಾಮಗಾರಿ ಮಾಡ್ತಿದ್ದೀರಿ. ಕಳೆದ ಇಪ್ಪತ್ತೈದು ದಿನಗಳಿಂದ ಗುತ್ತಿಗೆದಾರ ಕಾಮಗಾರಿ ಆರಂಭಿಸಿಲ್ಲ. ಬೇಕಾಬಿಟ್ಟಿ ಕಳಪೆ ಗುಣಮಟ್ಟದಲ್ಲಿ ಚೆಲ್ಲಿ ಹಾಕಿದ್ದೀರಿ. ಈ ರೀತಿ ಕಾಂಕ್ರೀಟ್ ಹಾಕುವುದಾದರೆ ನಮಗೆ ಕಾಮಗಾರಿ ಬೇಕಾಗಿಲ್ಲ ಎಂದು ಕಿಡಿಕಾರಿದ್ದಾರೆ.
ಅವ ಮತ್ತ ಅವ್ರ ಕೈಯಾನ ಅಸಿಸ್ಟೆಂಟ್ ಇಂಜಿನಿಯರ್ ಕೂತ್ ಇಂತ ಕಾಂಕ್ರೀಟ್ ಹಾಕ್ತಿದ್ರ. ಇದು ಮೂರನೇ ಸರಿ ಆಯ್ತು ಹೋಗದ ಇಪ್ಪತ್ತೈದು ದಿನ ಆಯ್ತ್ರಿ. ಇದನ್ನ ಅದಕ್ಕೆ ಗಟ್ರ ಪ್ಯಾಕ್ ಐತಿ, ಅದ್ರ ಮ್ಯಾಲ ಹಾಕಾಕತ್ತಾರ. ಇದ್ರಲ್ರಿ ಮೂರು ಮೂರು ಮಂದಿ ಅದಾರ್ರಿ.
ಅವ್ರಿಗೆ ಕೆಲಸನ ಕೊಡ್ಬೇಡ್ರಿ ಮೇಡಮ್ ನೀವು ಅವ್ರ ಕೆಲಸನ ಕೊಡ್ಬೇಡ್ರಿ ಅವ್ರಿಗೆ ಬೇರೆ ಕೊಡ್ರಿ ನೀವು.
ಎಲ್ಲಾರು ಎಲ್ಲಾರು ಅದಾರ್ರಿ. ಹೇಳಿದ್ರಿ ಈಗ ಬ್ಯಾರೆ ತಂದ್ ಹಾಕ್ತಿವಿ ಅಂತ ಹೇಳ್ರಿ.
ಕೇವಲ ಹೋದ್
ಇಷ್ಟೆಲ್ಲಾ ಕಾಂಕ್ರೀಟ್ ಹಾಕ್ಯಾರ್ರಿ. ಏ ರಿಮೂವ್ ಮಾಡ್ತೀವಿ, ಬ್ಯಾರೆ ತಂದ್ ಹಾಕ್ತಿವಿ ಅಂತ ಹೇಳ್ತಾರ.
ಅದಲ್ಲಿ ಮತ್ತೆ ಇಲ್ಲಿ ನಿಂದ್ರವಲ್ರಿ ಸಾರ್ವಜನಿಕ ಜೋಡಿ ಕೋಡ್ ತಾರೀಖ್ ಐತೆ ಹೋದ್ರಿ.
ಹಾ, ಇದನ್ನ ಹೇಳಂತ್ಲೆ ಕೋಡ್ ತಾರೀಕ್ ಐತೆ ಅಂತ ಓಡೋಗಿ ಅವ್ರ ಮಾತನೂರ್ ಅವ್ರ ಅವ್ರ ಇದ್ರಿ ಏನ್ ಅವ್ರ ನಿಂತ ಹಾಕ್ಸಕತ್ತಾರ್ರಿ.
ಏ ಅವ್ರಿಗೆ ಅವ್ರಿಗೆ ಕೆಲಸನ ಕೊಡ್ಬೇಡ್ರಿ ಅವ್ರು ಬಂದ ಮಾಡ್ಬೇಡ್ರಿ.
ಮುಂದಿನ ಸಾವಿರ ಮುಂದೆ ನಿಂದ
ಅವ್ರು ಮತ್ತ ಅವ್ರ ವಿನೋದ್ ಅವ್ರು ಅಟ್ರು ಕೂಡ ಹಾಕ್ಸಕತ್ತಾರ. ಇಲ್ಲಿ ಫೋನ್ ಯಾರಿಗೆ ಹಚ್ಚಾರ ನೀವ್ರಿ?
ಆ ಎ ಡಬ್ಲ್ಯೂ ಅವ್ರಿಗೆ ಬಾತ್ ಹೇಳ್ರಿ ಇಲ್ಲಿ ಅವ್ರಿಗೆ.
ಹಾ, ಹಚ್ಚ್ರಿ.
ಏ ಯೂಸ್ ಆಗಿದೆ ತಗೊಳ್ರಿ ಅವ್ರ.
ಈಗ ಇದನ್ನ ಯಾರೋ ಒಂದ್ ನಿಮಿಷ ರೀ, ಇದನ್ನ.
ಬರ್ಬೇಕಾವ್ರಿ ಇಲ್ಲಿ.